ನಮಸ್ಕಾರ, ನಾನು ರಾಘವೇಂದ್ರ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ತಂಡದಿಂದ ಒಂದು ಸಣ್ಣ ಒಂದು ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮ ಬಂದು ಮೇಲ್ಕೋಟೆಯ ಗ್ರಾಮ ಪಂಚಾಯತಿಯಿಂದ ನಡೆಸ್ತಾ ಇರುವಂತಹ ಒಂದು ಬೇಸಿಗೆ ಶಿಬಿರದಲ್ಲಿ ನಾನು ರಾಘವೇಂದ್ರ ಹಾಗೂ ನನ್ನ ಜೊತೆ ಒಂದು ಇಬ್ಬರು ಸಹಚರ ಟೀಚರ್ಗಳು ಸಹ ಜೊತೆ ಭಾಗಿಯಾಗಿದ್ದರು. ಈ ಟೀಚರ್ಸ್ಗಳು ಮತ್ತೆ ಕ್ಯಾಂಪ್ನಲ್ಲಿ ಏನು ಭಾಗಿಯಾಗಿದ್ರು ಮಕ್ಕಳನ್ನ ಬಳಸ್ಕೊಂಡು ಇವತ್ತು ಮೇಲ್ಕೋಟೆಯ ಪ್ರವಾಸಿ ಜಾಗವಾದ ಕಲ್ಯಾಣಿಯನ್ನ ಇವತ್ತು ನಾವು ಸ್ವಚ್ಛತೆಯನ್ನ
ಮಾಡೋದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೆವು. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಪಿ ಡಿ ಒ ಸರ್ ಆಗ್ಬೋದು, ಜಯಲಕ್ಷ್ಮಿ ಅವರಾಗ್ಬೋದು, ಅವರ ಸಹಚರರಾಗಿರ್ಬೋದು ಹಾಗೂ ನಮ್ಮ ಜಾನಪದ ಕಲಾ ತಂಡದ ಎಲ್ಲ ಜನಪದ ಕಲಾವಿದರು ಕೂಡ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅವರಿಗೂ ಕೂಡ ನಮ್ಮ ಕಡೆಯಿಂದ ಧನ್ಯವಾದಗಳು. ಪ್ರವಾಸಿ ಸ್ಥಳಗಳಿಗೆ ಭೇಟಿ ಕೊಡುವ ಪ್ರವಾಸಿಗರು ದಯವಿಟ್ಟು ತಾವು ತಂದಂಥ ಪ್ಲಾಸ್ಟಿಕ್ಗಳನ್ನು ಅಲ್ಲೇ ಎಲ್ಲಾದ್ರು ಡಸ್ಟ್ಬಿನ್ಗಳಿಗೆ ಹಾಕಬೇಕು ಅಂತ ಕೇಳ್ಕೊತೀವಿ. ಈ ದಿನ ನಾವು ಹಮ್ಮಿಕೊಂಡಿದ್ದಂಥ ಕಾರ್ಯಕ್ರಮ Plastic mukta ಅನ್ನುವ ಒಂದು ಕಾರ್ಯಕ್ರಮ ಹಾಗೂ ಸ್ವಚ್ಛತೆಯೇ ನಮ್ಮ ಹಕ್ಕು.
ಸ್ವಚ್ಛತೆಯನ್ನ ಕ್ಲೀನ್ ಮಾಡೋದು ಅಂದ್ರೆ Plastic ಮುಕ್ತವನ್ನ ಮಾಡುವಂತ ಕಾರ್ಯಕ್ರಮವನ್ನ ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಭಾಗಿಯಾಗಿದ್ದಂತ ಎಲ್ಲಾ ಮಕ್ಕಳು ಸೇರಿ ಈ ಒಂದು ಕಸಗಳನ್ನ ಇಲ್ಲಿ ನಾವು ಏನು ಸಂಗ್ರಹಿಸಿದೀವಿ. ದಯವಿಟ್ಟು ಇಲ್ಲಿ ಬರುವಂತ ಎಲ್ಲಾ ಟೂರಿಸ್ಟ್ ಅವರು ಯಾವುದೇ ಕಸಗಳನ್ನ ಹಾಕ್ಬಾರ್ದು. ಎಸ್ಪೆಷಲಿ ಇಲ್ಲಿ ಅದಕ್ಕಿಂತ ಮುಖ್ಯವಾಗಿ ಏನು ಫೋಟೋ ಶೂಟ್ಗೆ ಅಂತ ಬರ್ತೀರಾ ನೀವುಗಳು, ಬರುವಂತವ್ರು ಟಿಶ್ಯೂಗಳನ್ನ ಯೂಸ್ ಮಾಡೋದು ಮತ್ತೊಂದು ಯೂಸ್ ಮಾಡೋದೆಲ್ಲ ಇಲ್ಲೇ ಬಿಸಾಕ್ಬಿಟ್ಟು ಹೋಗ್ತೀರಾ, ಹಾಗೆ ಮಾಡಬಾರ್ದು ಅಂತ ಕೇಳ್ಕೊತಾ ಇದೀನಿ. ಸೊ ಇವತ್ತೇನು ಈ ಒಂದು ಇದನ್ನ ಮಾಡಿದ್ವಿ, ಸೆಲ್ಫ್ ಆಗಿ ತಗೊಂಡು ಪ್ರತಿಯೊಬ್ರು ಮಾಡಬೇಕು ಅಂತ ಕೇಳ್ಕೊತಾ ಇದೀನಿ. ಧನ್ಯವಾದಗಳು.